ಮಾಡಿ ನಮ್ಮ ರಮೇಶ್ ಬ್ರದರ್ಸ್ ಅವರು ಕವನಗಳನ್ನ ಬರೆದು ಮುಖಾಂತರ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಭಾರತದ ವಿಶ್ವಶ್ರೇಷ್ಠ ಸಂವಿಧಾನಕ್ಕೆ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಭಾರತದ ಭಾಗ್ಯ ವಿಧಾತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, Sahitiratna Annabhavu Saare ವಿಶ್ವಶ್ರೇಷ್ಠ ಸಂವಿಧಾನಕ್ಕೆ.
ಮಕ್ಕಳು ಕೂಡ ನೆನಪು ಬರ್ತಿಲ್ಲ ಅಂದ್ರೆ ನೋಡಿ ಎಷ್ಟು ಜ್ಞಾನ ಜ್ಞಾನ ಹೆಂಗೆ ಪಡ್ಕೊಳ್ಬೇಕನ್ನುವಂಥ ದಾಹ ಏನಿದೆಯಲ್ಲ ಅದು ಬಹುಶಃ ಅಂಥ ದಾಹ ನಾವು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅಲ್ಲಿ ನಾವು ಕಾಣ್ತೀವಿ ಅನ್ನುವಂಥದ್ದು.
ಹಲೋ, ಹಾಂ ಹಲೋ, ಗೊತ್ತಾಯ್ತು.
ಆಮೇಲೆ ಇನ್ನೊಂದು, ಜಗತ್ತಿನ ಬೇರೆ ಬೇರೆ ಎಲ್ಲ ಸಂವಿಧಾನಗಳನ್ನು ಓದಿ ತಳಸ್ಪರ್ಶಿಯಾಗಿರ್ತಕ್ಕಂಥ ಒಂದು ಅಧ್ಯಯನ ಮಾಡಿ ಭಾರತದಲ್ಲಿ ಸಾಮಾಜಿಕ ಸಮಾನತೆಯನ್ನು ತರಲಿಕ್ಕೆ ಹೇಗೆ ಸಾಧ್ಯ ಇದೆ?
ಎದ್ರ ಪ್ರೋಗ್ರಾಮು?
ಸೊ ಅದಕ್ಕೆ ಆ ಸಾಮಾಜಿಕ ಸಮಾನತೆ ನಿರ್ಮಾಣಕ್ಕಾಗಿ ನಾವೇನು ಕೊಡ್ಲಿಕ್ಕೆ ಸಾಧ್ಯ ಇದೆ, ಅದು ಸಂವಿಧಾನ ಅನ್ನುವಂಥ ಮಾತನ್ನು ಅವರು ಅರ್ಥ ಮಾಡ್ತಾರೆ.
ಆಯ್ತು, ನಿಮಗೊಂದು ನಂಬರ್ ಹಾಕ್ತಾ, ಅದಕ್ಕೆ ಡೈರೆಕ್ಟ್ ಧಾರವಾಡಗಳು ಇಲ್ಲಿ ಅಲ್ಲಿ ನಡುವೆ ಅದ.
ಸೊ ಅದಕ್ಕಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಇದೆಲ್ಲ ಪೂರ್ವಕವಾಗಿ ನಾನು ಮಾತಾಡ್ತಿದ್ದೇನೆ. ಸುಮ್ಮನೆ ಸ್ವಲ್ಪ ಹೊತ್ತು ಮಾಡಿದೆ, ಮತ್ತೆ ನಾನು ಡೈರೆಕ್ಟು ಪುಸ್ತಕದ ಕಡೆ ಬರ್ತೇನೆ.
ಹೌದಾ?
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬೌದ್ಧಿಕ ಸಾಮರ್ಥ್ಯದ ಬಗ್ಗೆನೂ ಕೂಡ ನಾವು ಯೋಚನೆ ಮಾಡಬೇಕಾಗಿದೆ.
ಗುಲ್ಬರ್ಗ ಡಿಸ್ಟಿಕ್ದಾಗ ಆಗ್ತದ. ಅವ್ರ ನಂಬರ್ ಹಾಕ್ತಾ, ಅಲ್ಲಿ ಏನಾರ ಸಾವಿರಾರು ನಡೀತಾವ, ಯಾವ್ದು ಬೇಕಾವ್ ಕೆಲಸ
ಜಗತ್ತೇ ಕೊಂಡಾಡ್ತಕ್ಕಂತಹ ಒಂದು ಸಂವಿಧಾನ ಏನಿದೆ ಅಲ್ಲ, ಆ ಸಂವಿಧಾನ ಅವ್ರಿಗೆ ಹೆಂಗೆ ಕೊಡ್ಲಿಕ್ಕೆ ಸಾಧ್ಯ ಆಯಿತು, ಅದು ಬಹಳ ಮಹತ್ವಪೂರ್ಣ ಆಗಿದೆ.
ಹಾಂ ಹಾಂ ಪ್ರೆಸೆಂಟ್ ನೋಡ್ಲಾಕ ಮನ್ಯಾಗ ಅವ ಅವ.
ಅದು ಅವರ ಬೌದ್ಧಿಕ ಸಾಮರ್ಥ್ಯ, ಅವರು ರಾಷ್ಟ್ರಕ್ಕೆ ಮತ್ತು ಶೋಷಿತ ಸಮುದಾಯಕ್ಕೆ ಸಲ್ಲಿಸಿರ್ತಕ್ಕಂಥ ಸೇವೆ ಏನಿದೆ ಅಲ್ಲ, ಸೊ ಅದರಲ್ಲೂ ವಿಶೇಷವಾಗಿ ವಿಶ್ವದಲ್ಲಿಯೇ ಒಬ್ಬ ಶ್ರೇಷ್ಠ ವ್ಯಕ್ತಿಗಳ ಸಾಲಿನಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಹೆಸರಿದೆ.
ಅದು ಕ್ಯಾಚಿಲಿ ಎದೋರೆ ಕಾಂಪ್ಲೆಕ್ಸ್ ಅದ. ದರ್ಶನ ಮದುವೆ ಅದು ನಡಿ ತೆಳಗ ಒಂದು ಕಾಂಪ್ಲೆಕ್ಸ್ ಅದಲ್ಲ, ಅದು ಒಳಗ ಎರಡನೇ ದುಕಾನ್ ಅದ. ಹಾಂ.
ತನ್ನ ಮೊಟ್ಟೆ ಮೇಲೆ ಕುತ್ಕೊಂಡು ಕಾವು ಕೊಡುತ್ತೆ ನೋಡ್ರಿ, ಹಾಗೆ ಕಾವು ಕೊಟ್ಟ ಹಾಗೆ ಆ ಕಾವ್ಯದ ವಸ್ತುಗೆ ಕವಿ ತನ್ನ ಭಾವಕೋಶದ ಒಳಗಡೆ ಕಾವು ಕೊಡ್ತಾನೆ. ಆ ಕಾವನ್ನ ತಗೊಂಡು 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 ಆ ವಸ್ತು ವಿಷಯ ಏನಿರುತ್ತಲ್ಲ ಅದು ಪಕ್ಕ ಆಗುತ್ತೆ. ಪಕ್ಕ ಆದ್ಮೇಲೆ ಅವನ ರಕ್ತದೊಳಗೆ ಹೋಗಿ ಅವನ ಭಾವನೆಗಳಿಂದ ಹೊರಗೆ ಬರ್ಲಿಕ್ಕೆ ಹೋಗುತ್ತೆ. ಹೊರಗೆ ಬರ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇರುತ್ತೆ. ಆ ಪ್ರಯತ್ನ ಯಾವಾಗ ಫಲ ಆಗುತ್ತೆ ಅಂತಂದ್ರೆ ಆ ಅಕ್ಷರದ ರೂಪ ಪಡೆದು ಆ ಕವಿತೆ ಅನ್ನುವ ಮಗು ಹುಟ್ಟಿದಾಗ ಅದು ಸಾರ್ಥಕತೆಯನ್ನ ಪಡ್ಕೊಳ್ಳುತ್ತೆ. ಹೀಗೆ ಒಂದು ಕವನ ಹುಟ್ಟಬೇಕಾದ್ರೆ ಆ ಒಂದು ಪ್ರಕ್ರಿಯೆ ನಡೆಯುತ್ತಲ್ಲ, ಅದು ಯಾವುದರ ಜೊತೆಯಲ್ಲಿ ನಡಿಬೇಕು ಅನ್ನೋ ಒಂದು ಕಳಕಳಿ ಮನೋಹರ್ ಮಾಳ್ಗೆಯವರಲ್ಲಿತ್ತು. ಈ ಸಂವಿಧಾನದ ಬಗ್ಗೆ ಯಾವಾಗಿಂದ ಚರ್ಚೆ ಶುರು ಆಯಿತು ಅಂತ ನೋಡಿದ್ರೆ, ಎಷ್ಟೋ ಒಂದು ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿ ಆದ ಸಂದರ್ಭದಲ್ಲಿರ್ಬೋದು, ಅವರು ಒಂದಿಷ್ಟು ಅಧಿಕಾರವನ್ನು ಸ್ವೀಕಾರ ಮಾಡಬೇಕಾದ್ರೆ ಸಂವಿಧಾನಕ್ಕೆ ಅವರು ಕೊಟ್ಟಂಥ ಒಂದು ಗೌರವ, ಅವರೊಳಗಿದ್ದಂಥ ಶ್ರದ್ಧೆ, ಆಮೇಲೆ ರಾಹುಲ್ ಗಾಂಧಿಯವರು ಸಂವಿಧಾನದ ಒಂದು ಸಣ್ಣ ಪುಸ್ತಕವನ್ನು ಯಾವಾಗಲೂ ಜೊತೆಲಿ ಇಟ್ಕೊಂಡು ಹೋಗೋದು, ಹೀಗೆಲ್ಲ ಮಾಡೋದ್ರಿಂದ ಅದು ಆರಂಭದ ಹಂತ ಅಂತ ನನ್ನ ತಿಳುವಳಿಕೆಗೆ ಬಂದ ಹಾಗೆ ಅದು ಎಲ್ಲರ ಒಳಗೂ ಒಂದು ರೀತಿಯ ಜಾಗೃತಿಯನ್ನು ಮೂಡಿಸಿದೆ. ಆ ಈ ಒಂದು ಎಂಟತ್ತು ವರ್ಷದಲ್ಲಿ ಪ್ರತಿಯೊಬ್ಬರಿಗೂ ಸಂವಿಧಾನದ ಬಗ್ಗೆ ಒಂದಿಷ್ಟು ಜಾಸ್ತಿ ಗಮನ ಹರಿಸಿದ್ದಾರೆ. ನಾವು ಶಾಲೆಯಲ್ಲಿ ಬಾಲ್ಯದಲ್ಲಿ ರೈಟ್ ಟು ಈಕ್ವಾಲಿಟಿ ಅಂತೇಳಿ ಒಂದಿಷ್ಟು ಬಾಯ್ಪಾಠ ಮಾಡಿದ್ದೇನೋ ನೆನಪಿದೆ ನನಗೆ. ಅದು ಅಷ್ಟು ಸಾಲದದು, ಅದು ದಿನನಿತ್ಯದ ಆಗಬೇಕು. ಕೆ ಆ ಪ್ರಕ್ರಿಯೆ ದಿನದಿನಿತ್ಯ ನಡೆದಾಗ ಏನಾಗುತ್ತೆ, ಅದು ಮನಸ್ಸಿನೊಳಗೆ ಕುತ್ಕೊಳ್ಳುತ್ತೆ. ಹೇಗೆ ನಮ್ಮ ರಾಷ್ಟ್ರಧ್ವಜ, ರಾಷ್ಟ್ರಗೀತೆ ಇದೆಯೋ ಅದೇ ರೀತಿ ಸಂವಿಧಾನದ ಬಗ್ಗೆ ಒಂದು ಜ್ಞಾನವನ್ನು ಮಕ್ಕಳಿಗೆ ಕೊಡೋದ್ರ ಬಗ್ಗೆ ಮನೋಹರ್ ಅವರು ತಮ್ಮ ಪ್ರಾಸ್ತಾವಿಕ ಮಾತಿನಲ್ಲಿ ಹೇಳಿದ್ರಲ್ಲ, ಆ ರೀತಿ ನಡೆದಾಗ ಮಾತ್ರ ಅದು ಸಾರ್ಥಕತೆಯನ್ನು ಪಡೀಲಿಕ್ಕೆ ಸಾಧ್ಯ ಇದೆ.
ಬದುಕೊಟ್ಟ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಮಹಾನ್ ಕ್ರಾಂತಿಕಾರಿ ಅಣ್ಣಪ್ಪ ಪಾಟೀಲ್ ಅವರಿಗೆ, ವಿಶ್ವಶ್ರೇಷ್ಠ ಸಂವಿಧಾನಕ್ಕೆ, ವಿಶ್ವಶ್ರೇಷ್ಠ ಸಂವಿಧಾನಕ್ಕೆ ಅವರಿಗೆ ಹಾಗೂ ನಮ್ಮ ಭಾರತದ ಅನೇಕ ಆ ರಾಜ್ಯಗಳಲ್ಲಿ ಹಾಗೂ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ತನ್ನ ವಲ್ದಡ್ಡಿ ಅಣ್ಣನವರು ಬಂದು ಆ ತಮ್ಮ ಈ ಪ್ರಾರ್ಥನೆ ಗೀತೆಯೊಂದಿಗೆ ಪ್ರಾರಂಭಿಸಕ್ಕೆ ಅವರಲ್ಲಿ ಕೇಳಿಕೊಳ್ತೇನೆ.
ಎಲ್ಲರಿಗೆ ವಂದನೆಗಳು. ನೋವಿನ ಕೂಗೆ ಆಕಾಶದ ಅಗಲವಿನಿಂದ ಸಿಡಿದ ನೋವಿನ ಕೂಗೆ ಆ ನಿಂತಾಲವೇ ಕೋಟಿ ಕೋಟಿ ಕಪ್ಪು ಜನರ, ಕೋಟಿ ಕೋಟಿ ಕಪ್ಪು ಜನರ ಮೊಟ್ಟ ಮೊದಲ ಮಾತೆ.